Hey guys, welcome back to Style from Soul. ನಾನಿವತ್ತು ನಮ್ಮ ಊರಿಗೆ ಬಂದಿದ್ದೀನಿ. vote ಇದೆಯಲ್ವ, ಅದಕ್ಕೋಸ್ಕರ ಬಂದಿದ್ದೀನಿ. ಇದೆ ರೀ ಪಪ್ಪ ಪಪ್ಪ ಮುಲು ಮುಲು
ತರಕಾರಿ ಪುಡಿ ತುಂಡು ಹಾಕ್ಬಿಡು
ಸರಿ ಅಂಡೈತೆ.
ಅವ್ರು 10 ಗಂಟೆ ಮೇಲೆ
ನಾನಿವತ್ತು vote ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಬಂದಿದ್ದೆ. ಸೊ ಒಂದು ಆಲ್ಮೋಸ್ಟ್ 10 o'clockಗೆ ನಮ್ಮೂರಿಗೆ ರೀಚ್ ಆಗಿದ್ದೆ. ಇದೆ ನೋಡಿ ನಮ್ಮೂರು, ತುಂಬಾ ಗ್ರೀನ್ ಗ್ರೀನ್ ಆಗಿರುವಂಥ ನಮ್ಮ ಊರು. ಸೊ sakleshpurದ ಹತ್ರ ಒಂದು ಹಳ್ಳಿ ಹತ್ರ ನಮ್ಮೂರು. ಹೋಗ್ತಾ ಅಂದಿವೆ ಅಲ್ಲಿ ಈ ರೀತಿಯಾಗಿ ಒಂದು ಕಬ್ಬಿನ ಜ್ಯೂಸ್ ಇದೆ, ಅದನ್ನು ಕುಟ್ಕೊಂಡು ಹೋದ್ವಿ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಏತ್ ರೂಪಾಯಿದ ಎಲ್ಲೇ ಯಾವ?
ಸೊ ಅದಾದಮೇಲೆ ಜ್ಯೂಸ್ ಕುಟ್ಕೊಂಡು ಸೀದಾ ಮನೆಗೆ ಹೋದ್ವಿ. ಮನೇಲಿ ನಮ್ಮಮ್ಮ ಕಾಯ್ತಾ ಇದ್ದರು vote ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ರೆಡಿಯಾಗಿ ನಮಗೋಸ್ಕರ ಕಾಯ್ತಾಯಿದ್ರು. ಗೈಸ್, ಈಗ ತಾನೇ ಜಸ್ಟ್ ನಮ್ಮ ಮನೆಗೆ ಬಂದಿದ್ದೀನಿ ಬೆಂಗಳೂರಿಂದ vote ಹಾಕೋಕ್ಕೆ ಅಂತ ಹೇಳ್ಬಿಟ್ಟು. ಇದು ನಮ್ಮಮ್ಮ vote ಹಾಕೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಅಮ್ಮ, ಯಾರಿಗೆ vote ಹಾಕ್ತೀರಾ?
ಹ್ಞೂ vote ಹಾಕಿದ ಮೇಲೆ ನೋಡೋಣ ಯಾರಿಗೆ ಹಾಕೋದು ಅಂತ.
ಇದೇ ನಮ್ಮ ಮನೆ ಗೈಸ್. ಸೊ ಇವಾಗ ನಾವೆಲ್ಲರೂ ಕೂಡ vote ಹಾಕೋಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಅಪ್ಪ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ನಾವೆಲ್ಲರೂ vote ಹಾಕಕ್ಕೆ ಹೋಗ್ತೀವಿ. ಸೊ ಇದು ನಮ್ಮನೆ ಹಾಲ್. ಸೊ ನಮ್ಮೂರಿಗೆ ವೋಟಿಂಗ್ ಬೂತ್ ಬಂದುಬಿಟ್ಟು ಒಂದು ಆಲ್ಮೋಸ್ಟ್ 5 ಕಿಲೋಮೀಟರ್ಸ್ ದೂರದಲ್ಲಿತ್ತು. ಸೊ ಹೇಗೆ ಹೋಗೋದು, 3 ಜನ ಇದ್ದೀವಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ಫೈನಲಿ ಬೈಕಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಸೊ ನಾವೀಗ ಫೈನಲಿ ಬೈಕಲ್ಲೇ ಹೋಗ್ಬಿಟ್ಟು ನಾನು, ಅಮ್ಮ ಮತ್ತು ಅಪ್ಪ 3 ಜನ ತ್ರಿಬಲ್ ರೈಡಿಂಗಲ್ಲಿ ಹೋಗ್ಬಿಟ್ಟು vote ಹಾಕ್ತೀವಿ. ಸೊ ಈಗ ನಾನು ಮತ್ತು ಅಮ್ಮ ಅಪ್ಪನ ಜೊತೆ ಬೈಕಲ್ಲಿ vote ಹಾಕಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ <laughs> ನಗಾಡ್ತಾ ಇದ್ದಾರೆ ನಾನಿಲ್ಲಿ ವೀಡಿಯೋ ಮಾಡೋದು ನೋಡಿಬಿಟ್ಟು. ಸೊ ಅಪ್ಪನ ಜೊತೆ ಬೈಕ್ ರೈಡಿಂಗ್ ಹೋಗೋದೇ ಒಂದು ತುಂಬಾ ಥ್ರಿಲ್ಲಿಂಗ್ ಆಗಿರೋಂಥ ವಿಷಯ. ಏನಂತ ಹೇಳಿದ್ರೆ ಅಂತಾರೆ ನಮಗೆ ಅದು ಫೀಲಿಂಗೇ ಡಿಫ್ರೆಂಟ್ ಅಂತ ಹೇಳ್ಬೋದು. ನಾವು ಯಾರ ಜೊತೆ ಬೇಕಾದರೂ ಬೈಕಲ್ಲಿ ಹೋಗ್ಬೋದು, ಆದರೆ ಅಪ್ಪನ ಜೊತೆ ಹೋಗೋ ಒಂದು ಫೀಲಿಂಗ್ ಇದೆಯಲ್ಲ, ಅದು ಒಂಥರ ಡಿಫ್ರೆಂಟ್ ಫೀಲಿಂಗ್. ನಾವೇನೋ ಒಂದು ದೊಡ್ಡ ರಥದಲ್ಲಿ ಹೋಗ್ತಾ ಇದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಸೊ ನಾವಿಲ್ಲಿ ನಮ್ಮಪ್ಪ ನೋಡಿ ತುಂಬ ಸ್ಪೀಡಾಗಿ ಹೋಗ್ತಾ ಇದ್ದಾರೆ. ಫೈನಲಿ ನಾವು ವೋಟಿಂಗ್ ಬೂತ್ ಹತ್ರ ರೀಚ್ ಆಗಿದ್ದೀವಿ. ಗೈಸ್, ಇಲ್ಲಿಗೆ ಬರ್ತಾ ಇದ್ದಂಗೆ ನನಗೊಂದು ಹಳೆ ಮೆಮೊರೀಸ್ ಎಲ್ಲ ರೀಕಾಲ್ ಆಗ್ತಾಯಿತ್ತು. ಯಾಕಂತ ಹೇಳಿದರೆ ವೋಟಿಂಗ್ ಬೂತ್ ಇದ್ದಿದ್ದು ನನ್ನ ಹಳೆಯ ಸ್ಕೂಲಿನ ಹತ್ರ. ಸೊ ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ನನ್ನ ಹಳೆಯ ಸ್ಕೂಲು. ನಾನು 1ನೇ ಕ್ಲಾಸಿಂದ 7th ಸ್ಟ್ಯಾಂಡರ್ಡ್ವರೆಗೂ ಕೂಡ ಇಲ್ಲೇ ಓದಿದ್ದು. ಸೊ ಅದನ್ನು ನೋಡ್ತಾ ಇದ್ದಾಗೆ ಹಳೆ ಮೆಮೊರೀಸ್ ಎಲ್ಲ ಹಾಗೆ ಮೆಲ್ಕಾಗ್ತಾ ಹೋಗ್ತಾ ಇದೆ.
ಹಾಯ್.
ಬೆಲೆನೇ ಕಟ್ಟೋಕ್ಕಾಗದೇ ಇರುವಂಥ ಎಷ್ಟೋ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಈ ಸ್ಕೂಲಲ್ಲೇ ನನಗೆ ಆಗಿರುವಂಥದ್ದು. ಯಾವಾಗಲೂ ಕೂಡ ಅಲ್ಲಿಗೆ ಹೋಗಬೇಕು ಅನ್ನೋದು ತುಂಬಾ ಆಸೆ ಇರುತ್ತೆ ನನಗೆ. ಸೊ ಇವತ್ತು vote ಹಾಕೋಕ್ಕೆ ಹೋಗ್ಬಿಟ್ಟು ಆ ಸ್ಕೂಲ್ನ ನೋಡೋ ಥರ ಆಯಿತು. ಫೈನಲಿ ನಾನು, ಅಪ್ಪ ಮತ್ತು ಅಮ್ಮ 3 ಜನನೂ ಕೂಡ vote ಹಾಕ್ಬಿಟ್ಟು ಹಾಗೆ ವಾಪಸ್ ಬರ್ತಾಯಿದ್ವಿ. ವಾಪಸ್ ಬರ್ತಾ ನಮ್ಮ ಒಂದು ರಾಷ್ಟ್ರೀಯ ಹೆದ್ದಾರಿ <laughs> ನ್ಯಾಷನಲ್ ಹೈವೇನ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನಾನು. ಫುಲ್ಲು ಮಣ್ಣು ಕಲ್ಲು ಇರುವಂಥ ಒಂದು ರೋಡು ನಮ್ಮದು ಹಳ್ಳೀಲಿ. ಸೊ ಆಬ್ವಿಯಸ್ಲಿ ಅಟ್ಲೀಸ್ಟ್ ಈ ಸಲನಾದರೂ ನಾವು ಒಂದು vote ಹಾಕಿದ್ದೀವಿ, ಈ ಸಲನಾದರೂ ರೋಡ್ ಸರಿ ಆಗುತ್ತೆ ಅಂತ ಅಂದ್ಕೊಂಡು ಅದ್ರ ಬಗ್ಗೆನೇ ಮಾತಾಡ್ಕೊಂಡು ಬರ್ತಾಯಿದ್ವಿ. ನಾನು ಹೇಳೋ ಮಾತಿಗೆ ನಮ್ಮ ಅಪ್ಪ ಮತ್ತು ಅಮ್ಮ ಎಲ್ಲಿ ನಗಾಡ್ಕೊಂಡು ಬರ್ತಾಯಿದ್ದಾರೆ.
ಸೊ ಓಟೆಲ್ಲ ಹಾಕಿ ಮುಗಿಸಿ ಆದ ನಂತರ ನಾವು ನಮ್ಮ ಅಜ್ಜಿನ ಕರ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು sakleshpurದ ಹತ್ರ ಇರುವಂಥ ಒಂದು ಬ್ಯಾದ್ನ ಊರಿಗೆ ಹೋಗಿದ್ವಿ.
ಮಂಬ್ಲೆ.
ನಮ್ಮ ಅಜ್ಜಿಗೆ ಹುಷಾರಿರಲಿಲ್ಲ, ಸೊ ಹಾಗಾಗಿ ಅಜ್ಜಿನ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ವಿ. ಆನ್ the ವೇಲಿ ಹಾಗೆ ಊಟ ಮಾಡಿಕೊಂಡು ಹೋಟೆಲಲ್ಲಿ ಅಜ್ಜಿನ ಕರ್ಕೊಂಡು ಬಂದ್ವಿ. So this was all about my day ಅಂತ ಹೇಳ್ಬೋದು. ಸೊ ಫೈನಲಾಗಿ ಇಷ್ಟೊಂದು ಕಷ್ಟಪಟ್ಕೊಂಡು ಬೆಂಗಳೂರಿಂದ ಬಂದು vote ಹಾಕಿ ನಮ್ಮ ಒಂದು ಮತದಾನವನ್ನು ಮಾಡಿದ್ದೀವಿ. So I hope it helps. At least ಈ ಸಲ ಒಂದು ಒಳ್ಳೆಯ ಚೇಂಜಸ್ ಕಾಣಿಸುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಸ್ ಗೈಸ್, ಇದಿಷ್ಟೇ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆಲ್ಲ ತೋರ್ಸೋಕ್ಕಾಗಿದ್ದು.
ಮಮ್ಮಿ.
ಸೊ ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಅಪ್ಪ.